ನಾವು ಯೂಟ್ಯೂಬ್ ಯೂಟ್ಯೂಬ್ ಅಂತ ಹೇಳಿ ಲೈವ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಲ್ವ, ಯೂಟ್ಯೂಬಿಗೆ ಬಂದಮೇಲೆ ನಾವು ಲೈವ್ ಯಾಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ, ಲೈವ್ ಉದ್ದೇಶ ಏನು, ನಾವು ಲೈವಲ್ಲಿ ಏನು ತಪ್ಪು ಮಾಡ್ತಾಯಿದ್ದೀವಿ ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ, ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶ್ವೇತಾ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದರೆ, ಯೂಟ್ಯೂಬ್ ಬಗ್ಗೆನೇ ಒಂದು ಸಪ್ರೇಟಾಗಿ ಕಂಟೆಂಟ್ ತೊಗೊಂಡಿದ್ದೀನಿ. ಏನಪ್ಪ ಅಂದರೆ ಲೈವ್ ಲೈವ್ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತ ಅನ್ನಿಸ್ತು. ಯಾಕೆ ಅಂತ ಹೇಳಿದರೆ ದಿನನಿತ್ಯ ನಾವು ಲೈವ್ ಮಾಡ್ತಾನೆ ಇರ್ತೀವಿ, ಎಲ್ಲರೂ ಲೈವ್ ಮಾಡ್ತೀರಾ. ಸೊ ಹಾಗಾಗಿ ಸ್ವಲ್ಪ ಕೆಲವೊಂದು ವಿಚಾರಗಳನ್ನ ನಾವೆಲ್ಲರೂ ಸೇರಿಕೊಂಡು ಲೈವಲ್ಲಿ ತಪ್ಪು ಮಾಡ್ತಾಯಿದ್ದೀವಿ. ಫಾರ್ ಎಕ್ಸಾಂಪಲ್ ನನ್ನನ್ನು ಸೇರಿಸ್ಕೊಂಡು ಹೇಳ್ತೀನಿ, ನೀವಷ್ಟೇ ತಪ್ಪು ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ನನ್ನನ್ನು ಸೇರಿಸ್ಕೊಂಡು ಹೇಳ್ತೀನಿ. ಸೊ ಏನಪ್ಪ ಅಂತ ಹೇಳಿದರೆ, ಓಕೆ ಸ್ಟಾರ್ಟ್ ಮಾಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಲೈವ್ ಒಂದು ಯೂಟ್ಯೂಬ್ ಅಂತ ಸ್ಟಾರ್ಟ್ ಮಾಡಿದ ಮೇಲೆ ನಾವು ಡಬ್ಲ್ಯೂ ಎಚ್ಗೋಸ್ಕರ ಲೈವ್ನ ಸ್ಟಾರ್ಟ್ ಮಾಡ್ಕೊಂಡಿರ್ತೀವಿ. ಮೊದಲು ಮೊದಲು ಸ್ಟಾರ್ಟಿಂಗು ನಮ್ಗೆ ಲೈವ್ ಬಗ್ಗೆ ಅಷ್ಟೇನಾಗಿ ಗೊತ್ತಿರಲ್ಲ. ಸ್ವಲ್ಪ ದಿನ ಓದಂಗೆ ಓದಂಗೆ ಎಲ್ಲ ಯೂಟ್ಯೂಬ್ ಬಗ್ಗೆ ಎಲ್ಲ ಮಾಹಿತಿ ಜೊತೆ ಯೂಟ್ಯೂಬ್ ಲೈವ್ ಕೂಡ ಬಗ್ಗೆ ನಮಗೆ ಮಾಹಿತಿ ಸಿಗುತ್ತೆ. ಸೊ ಹಾಗಾಗಿ ನಾವು ಲೈವ್ ಕೂಡ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. And then YouTube live start ಮಾಡೋದು ಏನಕ್ಕೆ, ನಾವು ಮೇಯ್ನಾಗಿ ವಿಡಿಯೋ ಕೆಲವೊಂದು ಸತಿ ವ್ಯೂ ಬರಲಿಲ್ದಾಗ ನಮ್ಮ ಚಾನಲಲ್ಲಿ ಡಬ್ಲ್ಯೂ ಎಚ್ ಅಂದರೆ ವಾಚ್ ಅವರ್ ಬರಬೇಕು ಅಂತ ಹೇಳಿ ನಾವು ಯೂಟ್ಯೂಬ್ನ ಲೈವ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಇಷ್ಟೇ ಇಷ್ಟೇ ಇದ್ರ ಮ್ಯಾಟ್ ಇಷ್ಟೇ. ಸೊ ಬಟ್ ಇದರಲ್ಲಿ ನಾವು ಯೂಟ್ಯೂಬ್ಗೆ ವಾಚ್ ಅವರ್ ಬರಬೇಕು ಅಂತೇಳಿ ಲೈವ್ ಲೈವ್ನ ಸ್ಟಾರ್ಟ್ ಮಾಡಿಕೊಂಡು ಲೈವ್ ಮಾಡಬೇಕಾದ್ರೆ ತುಂಬಾ ತಪ್ಪುಗಳನ್ನ ಮಾಡ್ತಾಯಿದ್ದೀವಿ. ಸೊ ನಾನು ಒಂದೊಂದನ್ನಾಗೆ ಹೇಳ್ಕೊತ ಹೋಗ್ತೀನಿ. ಸೊ ಈ ತಪ್ಪು ನೀವೇನಾದರೂ ಮಾಡಿದರೆ ಸೊ ಅದನ್ನು ಇನ್ನು ಮುಂದೆ ಮಾಡಬೇಡಿ. ಫಾರ್ ಮಾಡಬೇಡಿ ಅಂತ ನನ್ನ ಕಂಡೀಷನ್ ಹಾಕೋಕ್ಕಿಂತ ಅದು ನಿಮ್ಮ ವೈಯಕ್ತಿಕ. ಆದರೆ ನಾನು ನಾನು ಸ್ವಲ್ಪ ಇದು ತಪ್ಪು ಅಂತ ನನ್ನ ಅನಿಸಿಕೆ ಅನ್ನಿಸ್ತು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಲೈವ್ ಸ್ಟಾರ್ಟ್ ಮಾಡಿದ್ವಿ ಅಂತ ಹೇಳಿದರೆ ನಮಗೆ ಸಪೋರ್ಟಾಗಿ ತುಂಬ ಜನ ಬರ್ಬೋದು, ಕೆಲವೊಂದು ಟೈಮ್ ಸ್ವಲ್ಪ ಜನ ಬರ್ಬೋದು. ಲೈವ್ಗೆ ಸಪೋರ್ಟಾಗಿ ಸಪೋರ್ಟ್ ಮಾಡೋಕ್ಕೆ ಯೂಟ್ಯೂಬ್ ಚಾನಲ್ ಇರೋರು ಆಗಿರ್ಬೋದು, ಇಲ್ಲದೇ ಆಗಿರ್ಬೋದು, ಅವರು ಕೂಡ ನಮ್ಮ ಲೈವ್ ಸಪೋರ್ಟ್ ಮಾಡೋಕ್ಕೆ ಬರ್ತಾರೆ. ಸೊ ಓಕೆ, ಮುಗೀತು. ಬಂದಾಗ ನಾವು ಲೈವಾಗಿ ಬಂದಾಗ ಏನು ಮಾತಾಡಬೇಕು, ಅವರ ವೈಯಕ್ತಿಕ ವಿಚಾರಗಳು ಬೇಡ. ಬಂದ್ರೆ ಊಟ ತಿಂಡಿ ಅಂತ ಹೇಳಬೇಕು, ಮಾತಾಡಬೇಕು, ಬಿಡಬೇಕು. ಅದು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ ಅಂತ ಹೇಳಿದರೆ, ಯೂಟ್ಯೂಬಲ್ಲಿ ಒಬ್ಬ ಫ್ರೆಂಡು ಒಂದು ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಸೊ ಒಂದು ವಾರ ಕಂಟಿನ್ಯೂ ಆಗಿ ಯಾರಾರ ಬಂದರೆ ಅತಿಯಾಗಿ ನಂಬೋದು. ಅವರು ಕೂಡ ನಂಬೋದು ತಪ್ಪಲ್ಲ, ಬಟ್ ಆದರೂ ಹೇಳ್ತಾಯಿದ್ದೀನಿ, ಯಾರೋ ಗೊತ್ತಿಲ್ದರ್ನ ಗೊತ್ತಿದ್ದರ್ನೇ ನಂಬೋದು ತುಂಬ ಕಷ್ಟ. ಇವಾಗ ಅಕ್ಕಪಕ್ಕ ನಂಬೋದು ಕಷ್ಟ, ಮನೆಯಿಂದ ಮನೆಗೆ ನಂಬೋದು ಕಷ್ಟ ಆಗಿದೆ. ಅಂಥದ್ರಲ್ಲಿ ನಾವೇನು ಮಾಡ್ತೀವಿ ಅಂದರೆ ಯಾರು ಅಂತಲೇ ಗೊತ್ತಿರಲ್ಲ, ಅವರನ್ನ ಕೆಲವೊಂದು ಟೈಮ್ ಅತಿಯಾಗಿ ನಂಬ್ತೀವಿ. ಅತಿಯಾಗಿ ನಂಬೋದ್ರ ಜೊತೆ ನಮ್ಮ ಪರ್ಸ್ನಲ್ ವಿಚಾರಗಳನ್ನ ತುಂಬಾ ಶೇರ್ ಮಾಡ್ಕೋತಾ ಇದ್ದೀವಿ. ಸೊ ಇದು ತುಂಬಾ ದೊಡ್ಡ ತಪ್ಪು. ಯಾಕೆ ಅಂದರೆ ಯಾವ ವ್ಯಕ್ತಿ ಯಾವ ಟೈಮಲ್ಲಿ ಹೇಗೆ ಬದಲಾಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಯಾವುದೇ ಒಂದು ವಿಚಾರನ ಲೈವಲ್ಲಿ, ಅದು ಲೈವಲ್ಲಿ ವೈಯಕ್ತಿಕವಾಗಿ ಶೇರ್ ಮಾಡ್ಕೋಬಾರ್ದು. ಸೊ ಆ ವ್ಯಕ್ತಿ ನಿಮಗೆ ಜೆನ್ಯೂನ್ ಅನಿಸಿದ್ರು, ಸೊ ಒಳ್ಳೆ ವ್ಯಕ್ತಿ ನಿಮ್ಮ ಲೈವಿಗೆ ಬರ್ತಾ ಇರೋರು, ಸೊ ನಿಮ್ಮ ಪರ್ಸ್ನಲ್ಲು ಫ್ರೆಂಡ್ಶಿಪ್ ಕಂಟಿನ್ಯೂ ಆಯಿತು ಅಂತ ಹೇಳಿದರೆ ನಿಮ್ಮದೇ ಆದಂಥ ಒಂದು ಕಾಂಟ್ಯಾಕ್ಟ್ ನಂಬರ್ ಚೇಂಜ್ ಮಾಡ್ಕೊಂಡ್ರಿ, ಸೊ ಅದು ಕೂಡ ನಿಮ್ಮ ಪರ್ಸ್ನಲ್ಲು ಮಾಡ್ಕೊಂಡ್ರಿ ಅಂತ ಹೇಳಿದರೆ ನೀವು ಅವ್ರ ಜೊತೆಗೆ ವೈಯಕ್ತಿಕವಾಗಿ ಪರ್ಸ್ನಲ್ ಕಾಲಲ್ಲಿ ಮಾತಾಡ್ಬೋದು. ಅದು ಬಿಟ್ಟು ನೀವೇನು ಮಾಡ್ತಾಯಿದ್ದೀರಾ, ಕೆಲವೊಬ್ಬರು ಲೈವು ಲೈವು ಅಂದರೆ ಪ್ರತಿಯೊಬ್ಬರೂ ಕೂಡ ಕೆಲವೊಂದು ಸರ್ತಿ ಐಡಲ್ಲಿದ್ದು ನೋಡೋರು ಇರ್ತಾರೆ, ಏನೋ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ನೋಡೋಕ್ಕೂ ಬರೋರು ಇರ್ತಾರೆ. ಸೊ ದಯವಿಟ್ಟು ಹೇಳ್ತಿದ್ದೀನಿ, ನಿಮ್ಮ ಮಾಹಿತಿ ತಿಳ್ಕೊಂಡು ಸೊ ಅದನ್ನು ಮಿಸ್ಯೂಸ್ ಯೂಸ್ ಮಾಡ್ಕೊಂಡವರು ತುಂಬ ತುಂಬ ಜನ ಇದ್ದಾರೆ. ಸೊ ನೀವು ಅದೊಂದನ್ನು ನೀವು ಮೈಂಡಲ್ಲಿ ಇಟ್ಕೊಂಡು ಲೈವ್ ಮಾಡಬೇಕಾದ್ರೆ ನಿಮ್ಮ ಫ್ರೆಂಡ್ ಜೊತೆನೇ ಆಗಲಿ, ನಾವಿಬ್ಬರೇ ಇದ್ದೀವಿ ಬಿಡು, ಲೈವಲ್ಲಿ ಯಾರೂ ಇಲ್ಲ, ಸೊ ನಾವೇನೋ ಪರ್ಸ್ನಲ್ಲ ಶೇರ್ ಮಾಡ್ಕೊಂಬಿಡೋಣ. ಪರ್ಸ್ನಲ್ ಅಂದರೆ ಎಂತ ಇಲ್ಲ, ಅದೇ ಮನೆ ವಿಚಾರಗಳಾಗಿರ್ಬೋದು, ಹಣಕಾಸಿನ ವಿಚಾರಗಳಾಗಿರ್ಬೋದು, ಫ್ಯಾಮಿಲಿ ವಿಚಾರಗಳಾಗಿರ್ಬೋದು, ಪ್ರತಿಯೊಂದು ಯಾವುದೇ ವಿಚಾರಗಳಾಗಿರ್ಬೋದು ಅದನ್ನು ನಾವು ಶೇರ್ ಮಾಡ್ಕೋತೀವಿ. ಸೊ ಆ ತಪ್ಪನ್ನು ಮಾಡೋಕ್ಕೆ ಹೋಗ್ಬೇಡಿ. ಲೈವಲ್ಲಿ ನೀವಿಬ್ಬರೇ ಅಂತ ಇರ್ಬೋ ಅನಿಸ್ಬೋದು, ಬಟ್ ಕೆಲವೊಬ್ಬರು ಗೊತ್ತೇ ಇಲ್ದರು ಐಡಲ್ಲಿ ಬಂದು ನೋಡಿ ಅದನ್ನು ಕೂಡ ಮಿಸ್ಯೂಸ್ ಮಾಡ್ಕೋಬೋದು. ಸೊ ಇನ್ನೊಂದು ಗ್ರೂಪಿಸಮ್. ಗ್ರೂಪಿಸಮ್ ತುಂಬಾ ಜಾಸ್ತಿ ಆಗ್ತಾಯಿದೆ ಲೈವಲ್ಲಿ. ಯಾಕಂತೇಳಿದರೆ ಗ್ರೂಪ್ ಗ್ರೂಪ್ ಮಾಡ್ಕೊಳೋದು, ಫ್ರೆಂಡ್ ಮಾಡ್ಕೊಳೋದು ಅದು ನಿಮ್ಮ ಪರ್ಸ್ನಲ್. ನಮ್ಮ ಪ್ರತಿಯೊಂದು ವಿಚಾರನೂ ನಿಮ್ಮ ಪರ್ಸ್ನಲ್ ಅಂತ ಹೇಳ್ತೀನಿ. ಆದರೆ ಯಾಕೆ ವಿಚಾರ ಹೇಳ್ತೀನಿ ಅಂದರೆ ಇದರಿಂದ ಇಷ್ಟು ಅನಾನುಕೂಲ ಇದೆ, ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಗ್ರೂಪಿಸಮ್ ಮಾಡ್ಕೊಳೋದ್ರಿಂದ ಏನು ತೊಂದರೆ ಆಗ್ತಾಯಿದೆ ಅಂತ ಹೇಳಿದರೆ, ನೀವು ಏನೋ ಸೊ ಒಂದು ಲೈವಲ್ಲಿ ಬಂದರು ಸಪೋರ್ಟ್ ಮಾಡಿದರು ಅಂತೇಳಿ ಒಂದು ಮೂರು ಜನ ನಾಲ್ಕು ಇಬ್ಬರು ಮೂವರು ಐದು ಜನ ಗ್ರೂಪ್ ಮಾಡ್ಕೋತೀರಾ, ಓಕೆ, ಅದು ನಿಮ್ಮ ಪರ್ಸ್ನಲ್ಲು ಮಾಡ್ಕೊಳ್ಳಿ. ಆ ಗ್ರೂಪ್ನ ತೊಗೊಂಬಿಟ್ಟು ಆ ಗ್ರೂಪರಷ್ಟೇ ಮಾತಾಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಅದು ಬೇರೆಯವರಿಗೆ ತುಂಬಾ ತೊಂದರೆ ಆಗುತ್ತೆ. ಅದು ಯಾವುದೇ ಒಂದು ಗ್ರೂಪ್ ಮಾಡಿಕೊಂಡ್ರು ಸಹ ಅದು ಒಂದು ಲಿಮಿಟ್ ಅಂತ ಇರಬೇಕು. ಒಂದು ಲಿಮಿಟಲ್ಲಿ ಇದ್ದಾಗ ಆ ಗ್ರೂಪಲ್ಲಿರೋ ಫ್ರೆಂಡ್ಶಿಪ್ಪು ಕಂಟಿನ್ಯೂ ಆಗುತ್ತೆ. ಅದು ಬಿಟ್ಟು ನೀವು ಗ್ರೂಪ್ ಮಾಡ್ಕೊಳೋದು, ಸ್ವಲ್ಪ ದಿನ ಚೆನ್ನಾಗಿರೋದು, ಸ್ವಲ್ಪ ದಿನ ಜಗಳ ಮಾಡೋದು, ಸ್ವಲ್ಪ ದಿನ ದೂರ ಆಗೋದು, ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನೀವೊಂದು ಗ್ರೂಪ್ ಮಾಡ್ಕೊಂಡಿದ್ದೀರಾ, ಒಂದು ಫ್ರೆಂಡ್ಶಿಪ್ ಗ್ರೂಪ್ ಮಾಡ್ಕೊಂಡಿದ್ದೀರಾ ಅಂದರೆ ಆದಷ್ಟು ಕೊನೆಯವರೆಗೂ ಅದನ್ನು ಉಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಯಾಕೆ ಅಂತ ಹೇಳಿದರೆ ಒಂದು ವ್ಯಕ್ತಿನೇ ಆಗಿರ್ಬೋದು, ಒಂದು ಫ್ರೆಂಡ್ಶಿಪ್ಪೇ ಆಗಿರ್ಬೋದು, ಒಂದು ಸಂಬಂಧನೇ ಆಗಿರ್ಬೋದು, ಅದು ಸಿಗಬೇಕು ಅಂದರೆ ನಾವು ತುಂಬಾ ಪುಣ್ಯ ಮಾಡಿರಬೇಕು. ಸೊ ಅದು ಸುಮ್ಮ ಸುಮ್ಮನೆ ಯಾರಿಗೂ ಸಿಗಲ್ಲ. ಸೊ ಅದು ಕೆಲವೊಂದು ಟೈಮ್ ಸಿಕ್ಕಿರುತ್ತೆ. ಈ ವೈಟಿಯಿಂದ ಎಷ್ಟು ಅನುಕೂಲ ಇದೆಯೋ ಅನಾನುಕೂಲ, ಅದ್ರ ಜೊತೆ ತುಂಬಾ ಒಂದು ಒಳ್ಳೆ ಸಂಬಂಧಗಳು ಕೂಡ ಸಿಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಹೇಳ್ತೀನಿ, ಗ್ರೂಪಿಸಮ್ ಮಾಡ್ಕೊಂಡ್ರೆ ಅದು ಯಾವುದೇ ವಿಚಾರ ನಿಮ್ಮ ಗ್ರೂಪಲ್ಲಿ ಮಾತಾಡೋದು ಅದನ್ನೆಲ್ಲ ಈ ಲೈವಲ್ಲಿ ಮಾತಾಡೋಕ್ಕೆ ಹೋಗಬೇಡಿ, ಅದನ್ನು ಕೂಡ ಮಿಸ್ಯೂಸ್ ಮಾಡ್ಕೊಳೋ ಜನ ಇದ್ದಾರೆ. ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದರೆ, ಸೊ ನಿಮ್ಮ ಲೈವಲ್ಲಿ ನಿಮ್ಮ ವಿಚಾರಗಳು ನಿಮ್ಮ ಲೈವ್ ಬಗ್ಗೆ ಆಗಿರ್ಬೋದು, ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು, ಅದನ್ನಷ್ಟೇ ಮಾತಾಡಿ. ಅದು ಬಿಟ್ಟು ನಿಮ್ಮ ಲೈವಲ್ಲಿ ಬೇರೆಯವರು ಲೈವ್ ಮಾಡೋ ವಿಚಾರಗಳಾಗಿರ್ಬೋದು, ಬೇರೆಯವ್ರ ವಿಚಾರ ಆಗಿರ್ಬೋದು, ಬೇರೆಯವರ ಸಂಬಂಧಪಟ್ಟ ಯಾವುದೇ ಒಂದು ಟಾಪಿಕ್ ತೊಗೊಳ್ಳಿ, ಮಾತಾಡೋದನ್ನು ಆದಷ್ಟು ಕಡಿಮೆ ಮಾಡಿ. ತುಂಬ ಜನ ಏನು ಮಾಡ್ತಾಯಿದ್ದೀರಾ ಅಂತ ಹೇಳಿದರೆ, ಬರೀ ಬೇರೆಯವ್ರ ವಿಚಾರನೇ ಮಾತಾಡ್ತಿದ್ದೀರಾ. ಅದೇ ಬೇರೆಯವ್ರ ವಿಚಾರ ನಿಮ್ಮ ಲೈವಲ್ಲಿ ಮಾತಾಡೋದನ್ನು ನೀವು ಏನಾದರೂ ಅಂದರೆ ಯೂಟ್ಯೂಬ್ ಸಂಬಂಧಪಟ್ಟ ಮಾಹಿತಿ ಬೇರೆಯವ್ರು ಬಂದ ತಿಳ್ಕೊಳೋದಾಗಿರ್ಬೋದು, ಹೇಳೋದಾಗಿರ್ಬೋದು ಮಾಡಿದರೆ ನಿಮ್ಮ ಲೈವಿಗೂ ಕೂಡ ಒಂದು ಅಟ್ರಾಕ್ಟಿವ್ ಲೈವ್ ಆಗುತ್ತೆ, ಎಲ್ಲರೂ ಕೂಡ ಬಂದು ಸಪೋರ್ಟ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಅದು ಬಿಟ್ಟು ನೀವು ನಿಮ್ಮ ಲೈವ್ ಬಿಟ್ಬಿಟ್ಟು ಬೇರೆಯವ್ರ ವಿಚಾರ ಮಾತಾಡೋದು, ಬೇರೆಯವ್ರ ಡಬ್ಲ್ಯೂ ಎಚ್ ಎಷ್ಟಾಗಿದೆ ಅಂದರೆ ವಾಚ್ ಅವರ್ ಎಷ್ಟಾಗಿದೆ, ಎಷ್ಟು ವ್ಯೂಸ್ ಬಂದಿದೆ, ಅವ್ರು ಅಲ್ಲೆಲ್ಲೋದ್ರು, ಇವ್ರು ಎಲ್ಲೆಲ್ಲೋದ್ರು, ಇವ್ರು ಯಾರ ಫ್ರೆಂಡ್ ಜೊತೆ ಮಾತಾಡ್ತಾರೆ, ಇವ್ರು ಯಾರ ಜೊತೆ ಲೈವ್ ಮಾಡ್ತಾರೆ, ಇವ್ರ ಲೈವಲ್ಲಿ ಯಾರು ಇರ್ತಾರೆ, ಅವ್ರ ಲೈವಲ್ಲಿ ಯಾರು ಇರ್ತಾರೆ, ಇವ್ರು ಯಾರ ಜೊತೆ ಟುಗೆದರ್ ಮಾಡ್ತಾರೆ, ಅವ್ರು ಯಾರ ಜೊತೆ ಟುಗೆದರ್ ಮಾಡ್ತಾರೆ, ಅದ್ರ ಬಗ್ಗೆ ಮಾತಾಡೋದನ್ನು ಬಿಟ್ಬಿಡಿ. ಮಾತಾಡೋದು ಬಿಟ್ಟು ನಿಮ್ಮ ಲೈವು ನಿಮ್ಮ ಬಗ್ಗೆ, ನಿಮ್ಮ ಬಂದಿರೋರ ಬಗ್ಗೆ ಅಷ್ಟೇ ಮಾತಾಡಿ. ಸೊ ಬೇರೆಯವ್ರ ಬಗ್ಗೆ ಮಾತಾಡೋದನ್ನು ಆದಷ್ಟು ಕಮ್ಮಿ ಮಾಡಿ. ಇದು ಒಂದು ವಿಚಾರ. ಇನ್ನೊಂದು ಏನು ಹೇಳಿದರೆ, ಲೈವ್ ಮಾಡಬೇಕಾದ್ರೆ ನೀವೇನು ಮಾಡ್ತಾಯಿದ್ದೀರಾ ಅಂತ ಹೇಳಿದರೆ, ಸೊ ಇಷ್ಟೇ, ಕೆಲವೊಬ್ಬರು ಅದೇ ಅತಿಯಾಗಿ ನಂಬೋದನ್ನು ಸ್ವಲ್ಪ ಕಮ್ಮಿ ಮಾಡಿ. ಆಮೇಲೆ ಬಂದವರಿಗೆ ಎಲ್ರಿಗೂ ರೆಸ್ಪೆಕ್ಟ್ ಕೊಡೋದು ಕಲೀರಿ. ಅದು ಬಿಟ್ಟು ನಿಮ್ಮ ಮನಸ್ಸಿಗೆ ಬಂದಂಗೆ ಮಾತಾಡೋದಾಗಿರ್ಬೋದು, ರೆಸ್ಪೆಕ್ಟ್ ಇಲ್ದಂಗೆ ಮಾತಾಡೋದಾಗಿರ್ಬೋದು, ಅದನ್ನು ಆದಷ್ಟು ಕಮ್ಮಿ ಮಾಡಿ. ಆಮೇಲೆ ಇನ್ನೊಂದು, ಸಪೋರ್ಟಿವಾಗಿ ಹೋಗೋರಿಗೆ ಒಂದು ಕಿವಿ ಮಾತು ಹೇಳ್ತೀನಿ. ನೀವು ಸಪೋರ್ಟಿಗೆ ಹೋದ್ರಿ ಅಂದರೆ ಅವ್ರ ಲೈವ್ ಇಷ್ಟಪಟ್ಟು ಹೋಗಿರ್ತೀರಲ್ವ, ಒಳ್ಳೆ ಒಳ್ಳೆ ಇಷ್ಟ ಒಳ್ಳೆ ಒಳ್ಳೆ ಸಂದೇಶ ಮೆಸೇಜ್ಗಳು ಹಾಕೋದಾಗಿರ್ಬೋದು, ಅವರಿಗೆ ಸಪೋರ್ಟ್ ಮಾಡಿ. ಅದು ಬಿಟ್ಟು ನೀವು ಇದೇ ಒಂದೇ ಲೈವಿಗೆ ಹೋಗ್ತಾ ಇರಲ್ಲ, ಕೆಲವೊಬ್ಬರು ಬೇರೆ ಬೇರೆ ಲೈವಿಗೆ ಹೋಗ್ತಾ ಇರ್ತೀರಲ್ವ, ಆ ಲೈವ್ನ ತಗೊಂಬಂದು ಅಲ್ಲಿ ಅವ್ರ ಹತ್ರ ಮಾತಾಡೋಕ್ಕೆ ಹೋಗಬೇಡಿ. ಸೊ ಅಷ್ಟೇ ಇಷ್ಟು ವಿಷಯ. ಅದು ಬಿಟ್ಬಿಟ್ಟು ಇನ್ನು ಏನಪ್ಪ ಹೇಳಬೇಕು ಅಂದರೆ, ಅದನ್ನೇ ಇಷ್ಟೊಂದು ಹೇಳಿದ್ನಲ್ಲ, ಇದೇ ಸಮಸ್ಯೆಗಳು ಆಗ್ತಾ ಇದ್ದಾವೆ. ಸೊ ನೀವು ಲೈವ್ ಮಾಡಬೇಕಾದ್ರೆ ಆದಷ್ಟು ತುಂಬ ಕೇರ್ಫುಲ್ಲಾಗಿರಿ, ತುಂಬ ಕೇರ್ಫುಲ್ಲಾಗಿ ಯೋಚನೆ ಮಾಡಿ ಮಾತಾಡಿ, ಲೈವ್ ಮಾಡಿ. ಹಾಗೆ ನೀವೇನು ಮಾಡ್ತಾಯಿದ್ದೀರಾ ಅಂದರೆ, ಇನ್ನೊಂದು ಮೇಯ್ನ್ ಮಿಸ್ಟೇಕು, ನಾ ನೀವೊಂದು ಲೈವ್ ಮಾಡ್ತಾಯಿದ್ದೀರಾ ಅಂದರೆ, ಸೊ ಯಾರಾದರೂ ಸಪೋರ್ಟಿಗೆ ಬಂದರು ಅಂತ ಹೇಳಿದರೆ, ಸೊ ಆಯಿತು ಸಪೋರ್ಟ್ ಮಾಡ್ತೀರಾ, ಅವರು ಕೂಡ ನಮಗೂ ಸಪೋರ್ಟ್, ನೀವು ನಾನು ನಿಮಗೆ ಬಂದು ಸಪೋರ್ಟ್ ಮಾಡ್ತೀನಿ, ನೀವು ಬಂದು ನನಗೆ ಸಪೋರ್ಟ್ ಮಾಡಿ ಅಂತ ಕಂಡೀಷನೆಲ್ಲ ಹಾಕೋಕ್ಕೆ ಹೋಗ್ಬೇಡಿ. ಅವ್ರದ್ದೇ ಆದಂಥ ಕಮಿಟ್ಮೆಂಟ್ಸ್ ಇರುತ್ತೆ. ನಿಮಗೆ ಅವರು ಸಪೋರ್ಟ್, ನೀವು ಅವರಿಗೆ ಯಾರಿಗೂ ಸಪೋರ್ಟ್ ಮಾಡೋಕ್ಕೆ ಹೋದ್ರಿ ಅಂದರೆ ಲೈವಿಗೆ ಹೋಗಿ ಸಪೋರ್ಟ್ ಮಾಡಬೇಕು ಅಂತ ಏನಿರಲ್ಲ, ಅವ್ರ ವೀಡಿಯೋ ಕೂಡ ನೋಡಿ ಸಪೋರ್ಟ್ ಮಾಡಿ. ಒಂದು ಕಂಡೀಷನ್ ಥರ ಇರಬಾರ್ದು ಲೈವು, ಒಂದು ಫ್ರೀಯಾಗಿ ಈ ನಾವು ನಾವು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀವಿ, ಏನು ಮಾತಾಡ್ತಿದ್ದೀವಿ ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅವಶ್ಯಕತೆ ಇರೋದು ಅಷ್ಟನ್ನೇ ಲೈವಲ್ಲಿ ಮಾತಾಡಿ. ಪ್ರತಿಯೊಂದು ವಿಚಾರನೂ ಆಗಲಿ, ನೀವು ಒಂದು ಕೆಲವೊಂದು ಟೈಮ್ ಪ್ಲೇಸಿಗೆ ಹೋದಾಗೂ ಕೂಡ ಲೈವ್ ಮಾಡ್ತೀರಾ, ಪ್ರತಿ ಹುಷಾರಾಗಿ ಮಾಡಿ. ಮನೇಲಿದ್ದು ಕೆಲವೊಂದು ಟೈಮು ಲೈವ್ ಮಾಡಬೇಕಾದ್ರೆ ಕೆಲವೊಂದು ಮಕ್ಕಳು ಮಕ್ಕಳು ಬಂದರೆ ಕಾಪಿರೈಟ್ ಬರುತ್ತೆ ಅಂತೇಳಿ ತಲೆಯಲ್ಲಿ ತುಂಬಾ ತುಂಬ್ಕೊಂಡಿದ್ದೀರಿ. ಅದು ಆ ಥರ ಇಲ್ಲ. ಮಕ್ಕಳು ಒಂದು ಡ್ರೆಸ್ ಸೆನ್ಸ್ ಕ್ಲೀನಾಗಿದ್ದಾಗ ಯಾವ ಕಾಪಿರೈಟು ಬರಲ್ಲ. ಸೊ ಆ ವಿಚಾರಗಳ ಬಗ್ಗೆನೂ ನೆಕ್ಸ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನಿನ್ನ ಮತ್ತೆ ಇನ್ನೂ ಲೈವ್ ಬಗ್ಗೆ ಹೇಳ್ಕೊಂತ ಹೋದರೆ ತುಂಬಾ ಇದೆ. ಸೊ ನನಗೆ ಕಂಡ ಮಟ್ಟಿಗೆ ಒಂದು ಮೂರು ಒಂದು ಮೂರು ನಾಲ್ಕು ವಿಚಾರಗಳು ತಪ್ಪು ಅನ್ನಿಸ್ತು. ಸೊ ಅದನ್ನು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ನಾನು ಹೇಳಬೇಕು ಅಂತ ಹೇಳಿದರೆ, ನಾನು ಕೂಡ ಲೈವ್ ಸ್ಟಾರ್ಟ್ ಮಾಡಿದೆ, ನನ್ನ ಚಾನಲ್ ಕೂಡ ಮಾನಿಟೈಸೇಷನ್ ಆಯಿತು, ವೈರಲ್ ಆಯಿತು. ಹಾಗೆ ನನಗೂ ಕೂಡ you ಯೂಟ್ಯೂಬಲ್ಲಿ ಲೈವ್ ಕಡೆಯಿಂದ ತುಂಬಾ ಒಂದು ಒಳ್ಳೊಳ್ಳೆ ಸಂಬಂಧಗಳು ಸಿಕ್ಕಿದೆ. ಅಣ್ಣ ತಮ್ಮ ಆಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಸಪೋರ್ಟರ್ ಆಗಿರ್ಬೋದು, ತುಂಬ ಒಳ್ಳೆಯ ಒಂದು ಸಂಬಂಧ, ಫ್ರೆಂಡ್ಶಿಪ್ಪು ಸಿಕ್ಕಿದೆ. ಅದನ್ನು ಕೂಡ ನಾನು ಕೊನೆವರೆಗೂ ಉಳಿಸ್ಕೊಳಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಇನ್ನು ನಾವು ಪರ್ಸ್ನಲ್ ಶೇರ್ ಮಾಡ್ಕೊಳೋದ್ರಿಂದ ಇನ್ನು ಮೇಯ್ನಾಗಿ ಏನು ದೊಡ್ಡ ಪ್ರಾಬ್ಲಮ್ ಆಗ್ತಾಯಿದೆ ಅಂದರೆ, ಅದೇನೆ ನಾವು ಶೇರ್ ಮಾಡ್ಕೊಂಡಿರ್ತೀವಿ, ನಂಬಿ ಶೇರ್ ಮಾಡ್ಕೋತೀವಿ, ಅದು ಏನೋ ಒಂದು ಜಗಳ ಏನೋ ಒಂದು ಆದಾಗ ಅದು ಬೇರೆಯವ್ರ ಕಿವಿಗೂ ಕೂಡ ಹೋಗುತ್ತೆ. ನಾವು ಒಂದು ನಮ್ಮವರು ಅಂತ ನಂಬಿ ಎಲ್ಲ ಕೂಡ ಹೇಳ್ಕೊಂಬಿಡ್ತೀವಿ. ಸಮ್ ಟೈಮ್ ಅದು ಏನಾದರೂ ಜಗಳ ಆದಾಗ ಅದೊಂದು ದೊಡ್ಡ ಇಶ್ಯೂ ಆಗಿ ಅದೇ ಕಾರಣ ಆಗೋದು ಬೇಡ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಆದಷ್ಟು ಆದಷ್ಟು ಪರ್ಸ್ನಲ್ ವಿಚಾರಗಳನ್ನ ಲೈವಲ್ಲಿ ಶೇರ್ ಮಾಡೋದನ್ನು ಆದಷ್ಟು ಕಮ್ಮಿ ಮಾಡಿ ಅಂತ ಹೇಳ್ತಿದ್ದೀನಿ. ವಿಷಯ ಇಷ್ಟೇ, ಹೇಳ್ಕೊಂತ ಹೋದರೆ ತುಂಬ ಇದೆ. ಯಾಕೆ ಅಂದರೆ ಅದು ನಿಮ್ಮ ಪರ್ಸ್ನಲ್, ನಾನು ಎಲ್ಲದಕ್ಕೂ ಇಂಟರ್ಫೇರ್ ಆಗೋಕ್ಕಾಗಲ್ಲ. ಸೊ ಮ ಈ ಕೆಲವೊಂದು ಟಿಪ್ಸ್ ಹೇಳಬೇಕು ಅನ್ನಿಸ್ತು, ಸೊ ಹೇಳಿದೆ. ಇನ್ನು ನೆಕ್ಸ್ಟು ಕೆಲವೊಂದು ಲೈವಲ್ಲಾಗಿರ್ಬೋದು, ವೀಡಿಯೋದಲ್ಲಾಗಿರ್ಬೋದು, ಈ ಥರ ಮಿಸ್ಟೇಕ್ ಆದರೆ ಈ ಥರ ಆಗುತ್ತೆ, ಚಾನಲ್ಲೇ ಡಿಲೀಟ್ ಆಗುತ್ತೆ, ಹಾಗೆ ವೀಡಿಯೋ ಡಿಲೀಟ್ ಆಗುತ್ತೆ, ಕಾಪಿರೈಟ್ ಬರುತ್ತೆ, ತುಂಬಾ ಅನುಮಾನಗಳು, ತುಂಬ ಕನ್ಫ್ಯೂಸ್ ಇಟ್ಕೊಂಡಿದ್ದೀರಾ. ಅದಕ್ಕೆಲ್ಲ ಕ್ಲಾರಿಟಿ ಕೊಡಬೇಕು ನೆಕ್ಸ್ಟ್ ವೀಡಿಯೋದಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನೋ ಒಂದು ಚಿಕ್ಕದಾಗಿ ವೀಡಿಯೋ ಮಾಡಬೇಕು ಅನಿಸ್ತು, ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಕೂಡ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.